UI UI UI, ಏನಿದೆ UI? ನಾನು ಮತ್ತು ನೀನಾ? ಏನಿದು? ಎಲ್ಲಿ ನೋಡಿದ್ರು ಕಸ, ಎಲ್ಲ ಮನೆಗಳು ಮುರಿದೋಗಿದೆ. ಎಲ್ಲರೂ ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಗ್ರಹ ಬಿಟ್ಟು. ನಮ್ಮ ಗ್ರಹ ಎಲ್ಲಾನು ಸತ್ಯಾನಾಶ ಮಾಡಿದ್ದಾರೆ. ಏನಿದೆ UI? ಈ ಪಿಕ್ಚರಲ್ಲಿ ಏನಿದೆ? ಇದು ಮನುಷ್ಯರ ಪಾಪದ ಕೊಡ ತುಂಬಿರೋದು, ಅವರು ಮಾಡಿಟ್ಟಿರೋ ಕಸ, ಪ್ರಕೃತಿನ ಅವರು ನಾಶ ಮಾಡಿರೋ ರೀತಿ.
Oh, really?
ಈ ಥರ ನಾಶ ಮಾಡಿದ್ದಾರೆ. ಎಲ್ಲಿ ನೋಡಿದ್ರು ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ, ಹವಾಮಾನ, ಎಲ್ಲಿ ನೋಡಿದ್ರು ಸತ್ಯಾನಾಶ ಮಾಡಿದ್ದಾರೆ. ಅದಕ್ಕೆ ಅವರು ಅನುಭವಿಸ್ತಾರೆ, ಅನುಭವಿಸಿ ಅನುಭವಿಸ್ತಾರೆ. ಈ ಶಿಕ್ಷೆ ಅವರಿಗೆ ಕಟ್ಟಿಟ್ಟ ಬುತ್ತಿ. ಭೂಮಿನ ಅವ್ರು ಬಿಟ್ಟು ಹೋಗೋ ಪರಿಸ್ಥಿತಿ ಬಂದೇ ಬರುತ್ತೆ.
ಅಲ್ಲ, ಕಲಿ ಬರೋವರೆಗೂ ಕಾಯ್ಬೋದಲ್ವಾ? ಈಗಲೇ ಮಂಗಳ ಗ್ರಹಕ್ಕೆ ಹೋಗ್ತಾ ಇದ್ದಾರೆ. ಕಲಿ ಏನಾದರೂ ಈಗಲೇ ಬರ್ತಾನ?
ನೋಡಿ ಸರ್, ನೀವೆಲ್ಲರೂ ಮೂರ್ಖರು. ಪ್ರಕೃತಿನ ನಾಶ ಮಾಡಿ ನೀವು ಬದುಕ್ತೀನಿ ಅನ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ಎಲ್ಲಿ ನೋಡಿದ್ರು ಗಿಡಗಳ ನಾಶ ಮಾಡ್ತಾ ಇದ್ದೀರಾ. ಅದಕ್ಕೆ ಪ್ರಕೃತಿ ನಿಮಗೆ ತಿರುಗೇಟು ಕೊಡುತ್ತೆ. ಕಲಿ ಬಂದಾಗಿದೆ. ಎಲ್ಲರ ಮನಸ್ಸಲ್ಲೂ ಕಲಿ ಇದ್ದಾನೆ. ಎಲ್ಲರೂ ಕೇವಲ ಹಣದ ಬಗ್ಗೆ ಚಿಂತೆ ಮಾಡ್ತಾರೆ ಹೊರತು ತಾವು ತಮ್ಮ ಮುಂದಿನ ಪೀಳಿಗೆಗೆ ಏನು ಕೊಡ್ತಾ ಇದ್ದೀವಿ ಅನ್ನೋದನ್ನ ವಿಚಾರ ಮಾಡೋದಿಲ್ಲ. ಅವರು ತಮ್ಮ ಮುಂದಿನ ಪೀಳಿಗೆಗೆ ಉಸಿರಾಡಲು ಗಾಳಿ ಕೊಡೋದಿಲ್ಲ, ಕೇವಲ ದುಡ್ಡನ್ನ ಕೊಡ್ತಾರೆ. ಆಕ್ಸಿಜನ್ ಹಚ್ಕೋಬೇಕು ನೀವೇ. ನೋಡಿದ್ರಲ್ಲ, ಡೆಲ್ಲಿ ಒಳಗೆ ನೋಡಿ ಬೇಕಾದ್ರೆ, ಅಲ್ಲಿ ಆಕ್ಸಿಜನ್ ಬಾರ್ಗಳು ಓಪನ್ ಆಗಿವೆ. ಆಕ್ಸಿಜನ್ ಬಾರ್ಗಳು ಏನೋ ಓಪನ್ ಆಗಿವೆ, ಆದರೆ ಕಲಿ ರಾಕ್ಷಸ ಎಲ್ಲಿ? ಎಲ್ಲಿದ್ದಾನೆ ಕಲಿ ರಾಕ್ಷಸ? ಕಣ್ಣಿಗೆ ಕಾಣುತ್ತಿಲ್ಲ, ಅವನನ್ನು ನೋಡಲು ಆಗುತ್ತಿಲ್ಲ. ಕಲಿ ರಾಕ್ಷಸ ಬೇರೆ ಯಾರೂ ಅಲ್ಲ, ನೀವು ಗಳಿಸುತ್ತಿರುವ ಹಣ, ನೀವು ಗಳಿಸುತ್ತಿರುವ ಸಂಪತ್ತು, ಪ್ರಕೃತಿಯನ್ನ ಮೇಲೆ ನೀವು ಮಾಡ್ತಾ ಇರೋ ದೌರ್ಜನ್ಯ, ಇವೇ ಕಲಿ ರಾಕ್ಷಸ. ನೀವು ಪ್ರಕೃತಿನ ನಾಶ ಮಾಡಿ ನೀವು ಬದುಕ್ತೀನಿ ಅನ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ನೀವು ಬದುಕೋದಿಲ್ಲ. ಅದನ್ನೇ ಈ ಸಿನಿಮಾದಲ್ಲಿ ನಾನು ಹೇಳ್ತಾ ಇರೋದು.
Oh, really?
It's okay. ಆದರೆ ಇನ್ನೊಂದು ಸೀನಲ್ಲಿ ಜಾತಿ ಮುದ್ರೆ ಹಾಕೋಬೇಕು ಅಂದರೆ ಏನು? ಎಲ್ರಿಗೂ ಏನು ನಿಮ್ಮ ಜಾತಿಯ ಚಿಹ್ನೆ ಹಾಕ್ತೀರಾ? ಅಲ್ಲಿ ನೋಡಿದ್ರೆ ಹೊಸರಿಗೆ ನಂಬರ್ ಹಾಕಿದಿರಾ? ದೇವರು ಒಬ್ಬನೇ, ಪ್ರಕೃತಿ ಒಬ್ಬನೇ, ಆದರೆ ಬಡದಾಡ್ತಿರೋ ಮನುಷ್ಯರು ಮಾತ್ರ ಬೇರೆ ಬೇರೆ. ಎಲ್ಲರೂ ತಾವು ಗ್ರೇಟ್, ತಮ್ಮವರು ಗ್ರೇಟ್, ಎಲ್ಲ ಚೀಪ್ ಮೆಂಟಾಲಿಟಿ ಇರೋವಂಥ ಮನುಷ್ಯರು.
Okay.
ಅವ್ರ ಸಲುವಾಗಿ ಚೀಪ್ ಚೀಪ್ ಸಾಂಗ್ ಹಾಡಿದ್ದೀನಿ ಗೊತ್ತಾ? ಅವ್ರ ಮೆಂಟಾಲಿಟಿನೂ ಚೀಪ್ ಆಗೇ ಇರುತ್ತೆ. ಅಂದರೆ ಇಲ್ಲಿ 2040ರಲ್ಲಿ ಜನರಿಗೆ ತಿನ್ನೋಕೆ ಹಿಟ್ಟಿಲ್ಲ ಅಂದರು ಅವರು ಕೇವಲ ತಮ್ಮ ಜಾತಿಗಾಗಿ ಹೊಡೆದಾಡ್ತಾರೆ.
Okay.
ಈಗ ಹೊಡೆದಾಡ್ತಾ ಇರ್ತಾರಲ್ಲ, ನಾ ಹಿಂದೂ, ನಾ ಮುಸಲ್ಮಾನ್, ನಾ ಕ್ರಿಶ್ಚಿಯನ್, ನಾ ಬೌದ್ಧ, ನಾ ಜೈನ, ಇವರೆಲ್ಲ ಜಾತಿ ಹೆಸರಲ್ಲಿ ಬದುಕ್ತಾ ಇದ್ದಾರೆ. ಆದರೆ ದೇವರು ಒಬ್ಬನೇ ಅನ್ನೋದು ಇವ್ರಿಗೂ ಗೊತ್ತಿಲ್ಲ.
ಹೌದು, ಅಲ್ಲಿ ಸರ್ಕಾರದ ವತಿಯಿಂದ ಉಚಿತ ರೈಸ್ ಬಾಲ್ ಮತ್ತೆ ಮೊಬೈಲ್ ಫೋನ್ ಹಂಚ್ತಾ ಇದ್ದೀರಾ, ಇದ್ಯಾಕೆ ಅಂತ ಕೇಳ್ಬೋದಾ? ಇದು ಅಧಿಕಾರದ ಕೇಂದ್ರೀಕರಣ. ಎಲ್ಲರೂ ನಮಗೆ ಓಟ್ ಹಾಕಬೇಕು ಅನ್ನೋ ದುರಾಸೆ ಬುದ್ಧಿ. ಅದಕ್ಕೆ ತಾನೇ ಗ್ಯಾರಂಟಿಗಳು ಕೊಟ್ಟಿರೋದು. ಎಲ್ಲರೂ ದುಡಿಯೋ ಶಕ್ತಿಯನ್ನ ಕಳ್ಕೊತಾರೆ. ಕೇವಲ ಆ ಮೊಬೈಲ್ ಫೋನ್ ಥರ ಎಲ್ಲರೂ ತಮ್ಮ ಶಕ್ತಿಯನ್ನು ಕಳ್ಕೊತಾರೆ. ತಿನ್ನೋ ಆಹಾರ ಕೈಗೆ ಸಿಗುತ್ತೆ ಅಂದರೆ ಯಾರೂ ಕೂಡ ದುಡಿಯೋದಿಲ್ಲ. ಅದಕ್ಕೆ ಅಲ್ಲಿರೋರೆಲ್ಲರೂ ಭಿಕ್ಷುಕರಾಗಿದ್ದಾರೆ. ಆಳವನು ಅರಸನಾಗಿದ್ದಾನೆ. ನಂತರ ನಾನು ಕೊಟ್ಟರೆ ಮಾತ್ರ ಅವ್ರು ತಿನ್ನಬೇಕು, ನನ್ನ ವಿರುದ್ಧ ಅವ್ರು ಮಾತಾಡೋ ಹಾಗಿಲ್ಲ.
ಖತಮ್.
ಆ ವೆಪನ್ಸ್ಗಳ ಉತ್ಪಾದನೆ ಏತಕ್ಕೆ ಮಾಡ್ತಾ ಇದ್ದಾರೆ? ಅವುಗಳನ್ನ ಯಾಕೆ ಖರೀದಿ ಮಾಡ್ತಾ ಇದ್ದಾರೆ? ಯಾರಿಗೋಸ್ಕರ? ನಮಗೋಸ್ಕರನ, ಅವರಿಗೋಸ್ಕರನ? ಯಾರಿಗೆ ಸೆಕ್ಯೂರಿಟಿ ನೀಡೋದಕ್ಕೆ ಖರೀದಿ ಮಾಡ್ತಾ ಇದ್ದಾರೆ? ಒಂದು ದೇಶ ವೆಪನ್ಗಳ ಖರೀದಿ ಮಾಡುತ್ತೆ ಅಂದರೆ ಅದು ಆ ದೇಶದ ಜನರ ರಕ್ಷಣೆಗೆ ಮಾತ್ರ. ಆದರೆ ತಿಳ್ಕೊ, ಆ ವೆಪನ್ಗಳು ಕೂಡ ಇನ್ನೊಬ್ಬರನ್ನ ಹತ್ಯೆ ಮಾಡುತ್ತೆ. ಅಂಥ ವಸ್ತುಗಳು ದೇವರಿಗೆ ಹಿಡಿಸೋದಿಲ್ಲ. ಪ್ರಕೃತಿಯನ್ನು ಕೂಡ ಸಲೀಸಾಗಿ ನಾಶ ಮಾಡುತ್ತೆ. ಒಂದು ಬಾಂಬ್ ಒಗೆದ್ರೆ ತನ್ನ ಸುತ್ತಮುತ್ತಲಿನ ಎಲ್ಲ ಜನರನ್ನು ಹೇಗೆ ನಾಶ ಮಾಡುತ್ತೋ, ಅಲ್ಲಿರೋ ಪರಿಸರನ ಕೂಡ ಅಷ್ಟೇ ನಾಶ ಮಾಡುತ್ತೆ. ಅದೇ ಕಾರಣಕ್ಕೆ ಈ ಥರ ಆಗಿರೋದು. ಮನೆಗಳು ಮುರಿದು ಬಿದ್ದಿರೋದು, ಎಲ್ಲಿ ನೋಡಿದ್ರು ಅಲ್ಲಿ ಕಸ ಬಿದ್ದಿರೋದು, ಪ್ಲಾಸ್ಟಿಕ್ ಹೇಗೆ ಬೇಕೋ ಹಾಗೆ ಬಿದ್ದಿರೋದು ಅದೇ ಕಾರಣ. ಅದಕ್ಕೆ ಯುಐಯಲ್ಲಿ ಕಲಿ ಬರೋದಿಲ್ಲ, ಮನುಷ್ಯರೇ ಕಲಿ.
Oh, really?
ಅಂದರೆ ಮನುಷ್ಯನಲ್ಲಿರೋ ಕೆಟ್ಟ ಗುಣಗಳೇ ಕಲಿ, ಅವನು ಮಾಡೋ ಕೆಟ್ಟ ಕೆಲಸಗಳೇ ಕಲಿ, ಅವನಿಂದಾನೇ ಜಗತ್ತು ನಾಶ ಆಗುತ್ತೆ.
ಈ UI ಟ್ರೇಲರ್ಗೆ ವಾರ್ನರ್ ಅಂತ ಹೆಸರು ಇಡಬಾರ್ದಾಗಿತ್ತು. ಅನ್ಸೋಲ್ಡ್ ಆಗ್ಯಾನ ಪಾಪ IPLನಾಗ, ಅವನ ಹೆಸರು ಇಡಬಾರ್ದಾಗಿತ್ತು, ವಾರ್ನಿಂಗ್ ಅಂತ ಇಡಬೇಕಾಗಿತ್ತು. ಮನುಷ್ಯರೆಲ್ಲರಿಗೂ ವಾರ್ನಿಂಗ್ ಮಾಡೋ ಟೈಪ್ ಐತಿದ. ಎಲ್ಲರೂ UI picture ಪಕ್ಕ ನೋಡ್ರಿ ಅನ್ನೋ ಟೈಪ್ ವಾರ್ನಿಂಗ್ ಮಾಡಿದಂಗೆ ಐತೆ ಎಲ್ಲರಿಗೆ.
ನೋಡ್ರಿ ಅಣ್ಣಗಳ, ನಮ್ಮ ಪೂರ್ವಜರು ಎಷ್ಟೇ ದೊಡ್ಡ ವಿಜ್ಞಾನಿಗಳಾಗಿದ್ದರು, ಅದನ್ನು ಕೇವಲ ಕಲ್ಲಿನ ಕೆತ್ತನೆಯಲ್ಲೇ ಸಮಾಪ್ತಿಗೊಳಿಸಿದರು. ಯಾಕಂದರೆ ನಾವು ಶುದ್ಧವಾದ ಗಾಳಿ ಉಸಿರಾಡಬೇಕು ಅಂತ, ಸ್ವಚ್ಛವಾದ ನದಿ ನೀರು ಸಿಗಬೇಕು ಅಂತ. ಆದರೆ ನಾವು ಹುಚ್ಚರ ಥರ ಎಲ್ಲವನ್ನ ಕಂಡು ಹಿಡಿದು ಭೂಮಿನ ಹಾಳು ಮಾಡ್ತಾ ಇದ್ದೀವಿ. ಮುಂದಿನ ಪೀಳಿಗೆಗೆ ಸ್ವಚ್ಛ ಗಾಳಿಯ ಬದಲಿಗೆ ಆಕ್ಸಿಜನ್ ಸಿಲಿಂಡರ್ಗಳನ್ನ ನೀಡ್ತಾ ಇದ್ದೀವಿ. ನದಿ ನೀರಿಗೂ ಕಲುಷಿತ ಮಾಡಿ ಮುಂದಿನ ಪೀಳಿಗೆಗೆ ಫಿಲ್ಟರ್ ವಾಟರ್ಗಳನ್ನ ನೀಡ್ತಾ ಇದ್ದೀವಿ, 10 ರೂಪಾಯಿಗೆ ಒಂದು ಬಾಟ್ಲಿ. ನಾವು ಮುಂದಿನ ಪೀಳಿಗೆಗೆ ಕೇವಲ ಹಣವನ್ನು ಮಾತ್ರ ನೀಡ್ತಾ ಇದ್ದೀವಿ ಅಷ್ಟೇ. ನಮ್ಮ ಪೂರ್ವಜರು ಕಲ್ಲಿನ ಕೆತ್ತನೆಯ ಮೇಲೆ ಕೆತ್ತಿರುವ ವಿಜ್ಞಾನಕ್ಕೆ ನನಗೆ ಹೆಮ್ಮೆ ಇದೆ. ಅಣ್ಣಗಳ, ಈ ವಿಡಿಯೋದಲ್ಲಿ ಏನರ ತಪ್ಪಾಗಿದ್ರೆ ಕ್ಷಮಿಸಿಬಿಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸುತ್ತಮುತ್ತಲು ಒಂದೇ ಒಂದು ಗಿಡ ನೆಡಿ ಅಷ್ಟೇ. UI world ನಾಶ ಆದಾಗೆ ನಮ್ಮ ಭೂಮಿ ನಾಶ ಆಗಬಾರ್ದು.
Okay.